ವರ್ತೂರು ಗ್ರಾಮಾಂತರ ಜಿಲ್ಲೆ ವರ್ತೂರು ತಾಲೂಕು ವರ್ತೂರು ಹೋಬಳಿಯ ಕಸವನಹಳ್ಳಿ ಗ್ರಾಮದ ಇಲ್ಲಿ ದಲಿತ ಸಂಘಟನೆಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ರಿಜಿಸ್ಟರ್ಡ್ ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಧರಣಿ ಧಣಿ ಅವರು, ಹಾಗೆಯೇ ಅದರ ಗೌರವ ಅಧ್ಯಕ್ಷ ಆಗಿರ್ತಕ್ಕಂಥ ಸೀನಪ್ಪನವರ ನೇತೃತ್ವದಲ್ಲಿ ಈ ದಿನ ಅಲ್ಲಿ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥ ನಮ್ಮ ದಲಿತ ಹೆಚ್ಚಿನ ಮಹಿಳೆಯರು ಸೇರಿ ಇಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಉದ್ದೇಶ ಏನಂತಂದರೆ, ಧರ್ಮದ ಮತ್ತು ಧ್ಯಾನ ಮತ್ತು ಈ ಥರದ ಒಂದು ವಿಚಾರದಲ್ಲಿ ಹೊಂಡಿರ್ತಕ್ಕಂಥ ಅಮೃತಾನಂದ, ಮಾತಾ ಅಮೃತಾನಂದ ಅಂತ ಅವ್ರ ಹೆಸರು. ಅವರು ಮಠಕ್ಕಾಗಿಯೇ ಅಲ್ಲಿ ಮಂಜೂರು ಮಾಡ್ಕೊಂಡು ಬಡವರಿಗೆ ಉಚಿತವಾದ ಅಲ್ಲಿ ಆರೋಗ್ಯ ಕೊಡ್ತೀವಿ, ಸೌಲಭ್ಯ ಕೊಡ್ತೀವಿ, ಮನೆ ಜಾಗಗಳನ್ನು ಕೊಡ್ತೀವಿ ಅಂತೇಳಿ ಸರ್ಕಾರಕ್ಕೆ ವಂಚನೆ ಮಾಡಿ ಅವರ ಹೆಸರಲ್ಲೇ ತಗೊಂಡಿದ್ದಾರೆ. ಈಗ ಅಲ್ಲಿ ಪರಿಸ್ಥಿತಿ ಎಷ್ಟು ಗಂಭೀರ ಆಯ್ತಂದ್ರ, ಅಲ್ಲಿರ್ತಕ್ಕಂಥ ನಮ್ಮ ದಲಿತ ಜನರಿಗೆ ಇರಲಿಕ್ಕೆ ಮನೆ ಜಾಗ ಇಲ್ಲದಂಥ ಒಂದು ಹೊಸ ಪರಿಸ್ಥಿತಿ ಸೃಷ್ಟಿಯಾಗಿದೆ. ಅದಕ್ಕೆ ಇದನ್ನ ಕೋರ್ಟಿಗೆ ಅರ್ಜಿ ಕೊಟ್ಟು ಇದನ್ನ ಸ್ಟೇ ಕೊಡಬೇಕು ಅಂತಕ್ಕಂಥದ್ದು ಕೂಡ ಈಗಾಗಲೇ ಕೋರ್ಟಲ್ಲಿ ವ್ಯವಹಾರ ನಡೆದಿದೆ. ಅದರ ಜೊತೆಗೆ ಇವತ್ತು ಕೃಷ್ಣ ಬೈರೇಗೌಡ ಆಗಿರಲಿ, ನಮ್ಮ ಮುಕ್ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯನವರಾಗಿರಲಿ, ಇಂಥ ಬಡವರ ಬಗ್ಗೆ ಕಾಳಜಿ ಇರ್ತಕ್ಕಂಥ ನೀವುಗಳು ಧರ್ಮ ಮತ್ತು ಇದರ ಹೆಸರಿನಲ್ಲಿ ಮೋಸ ಮಾಡ್ತಕ್ಕಂಥರ ವಿರುದ್ಧ ಕಠಿಣ ಕ್ರಮ ಜರುಗಿಸಿ ನಮ್ಮ ದಲಿತ ಮಹಿಳೆಯರಿಗೆ ಎಲ್ಲರಿಗೂ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಲೇಬೇಕು. ಈ ಚಳವಳಿ ಇವತ್ತು ಪ್ರಾರಂಭ ಆಗಿದೆ, ಇದೆಲ್ಲಿಗೆ ನಿಲ್ಲಲ್ಲ. ಕಸವನಹಳ್ಳಿಯ ಇನ್ನು ಸಾವಿರಾರು ಜನ ಬಂದು ಮುಂದೆ ದೊಡ್ಡ ಚಳವಳಿಯನ್ನು ಮಾಡ್ತಕ್ಕಂಥ ಸಾಧ್ಯತೆ ಇದೆ. ನಾವು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷನಾಗಿ ಯಾವ ಜನ ಸಂಕಷ್ಟದಲ್ಲಿದ್ದರು, ಯಾವುದೇ ದಲಿತರಾಗಿರಲಿ ಬಡವರಾಗಿರಲಿ, ಅವರೆಲ್ಲರ ಪರವಾಗಿ ಕರ್ನಾಟಕ ರಾಜ್ಯ ರೈತ ಸಂಘ ಯಾವಾಗಲೂ ನಿಮ್ಮ ಜೊತೆ ಇರುತ್ತೆ. ನಾನು ರಾಜ್ಯ ಕಾರ್ಯಾಧ್ಯಕ್ಷನಿಗೆ ಹೇಳ್ತಕ್ಕಂಥ ಮಾತೇನೆಂದರೆ, ಇದು ನಿಲ್ಲಿಗೆ ನಿಲ್ಲಿಸೋದಲ್ಲ, ಸದನ ನಡೆಯುತ್ತೆ. ಕೃಷ್ಣ ಬೈರೇಗೌಡರಿಗೂ ಮುಖ್ಯಮಂತ್ರಿಗಳು ಇದನ್ನು ಗಮನಕ್ಕೆ ತರ್ತಕ್ಕಂಥ ಕೆಲಸವನ್ನು ನೀವು ಮಾಡ್ರಿ. ನಿಮ್ಮ ಜೊತೆ ನಾವು ಇರ್ತೀವಿ, ನಿಮ್ಮ ಹೋರಾಟ ಯಶಸ್ವಿಯಾಗೋವರೆಗೆ ನಾವು ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ಕರ್ನಾಟಕದಲ್ಲಿ ಇವರು ಎಷ್ಟು ಜನಕ್ಕೆ ಇವರು ಉಚಿತವಾಗಿ ಶಿಕ್ಷಣ ಕೊಟ್ಟವ್ರೆ ಅನ್ನೋದು ನಮಗೆ ಆರ್ ಟಿ ಎಲ್ ಕೇಳ್ದು ಅದು ಮಾಹಿತಿ ಇಲ್ಲ ಅಂತೇಳಿ ಭರವಸೆ ಕೊಟ್ಟರು. ಹೋಗ್ಲಿ, ಕಾರ ನಮ್ಮ ಕಸವನಹಳ್ಳಿ ಗ್ರಾಮದಲ್ಲಿ ಇಪ್ಪತ್ತೆರಡು ಎಕರೆ ಇಪ್ಪತ್ತ್ಮೂರು ಕುಂಟೆ ಜಮೀನು ಉಚಿತವಾಗಿ ಶಿಕ್ಷಣ ಕೊಡ್ತೀನಿ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಎಷ್ಟು ಜನಕ್ಕೆ ಇದುವರೆಗೂ ನೀವು ಉಚಿತವಾಗಿ ಶಿಕ್ಷಣ ಕೊಟ್ಟಿದ್ದೀರಾ? ಸರ್ಕಾರ ಗಮನಕ್ಕೆ ತಗೊಂಬನ್ನಿ. ಉಚಿತವಾಗಿ ವೈದ್ಯಕೀಯ ಕೊಡ್ತೀವಿ ಅಂದರೆ ಎಷ್ಟು ಜನಕ್ಕೆ ನೀವು ವೈದ್ಯಕೀಯ ಕೊಟ್ಟಿದ್ದೀರಾ ಅದು ಸರ್ಕಾರ ಗಮನಕ್ಕೆ ತೋರಿಸಿ. ನಿಮ್ಗೆ ಸರ್ಕಾರದ ಗಮನಕ್ಕೆ ತೋರ್ಸೋಕ್ಕಾಗಿಲ್ಲ ಅಂದರೆ ಉಚ್ಚತ ನ್ಯಾಯಾಲಯದಲ್ಲಿ ನಿಮ್ಮ ಪರವಾಗಿ ನಾವು ನಿಮ್ಮ ವಿರೋಧವಾಗಿ ದಾವೆ ಹೂಡಿದ್ದೀವಿ, ಅಲ್ಲಾದ್ರೂ ಬಂದು ನೀವು ಅದನ್ನಾದ್ರೂ ಇದು ಮಾಡಿ.
ಈಗ ನಾವು ಸರ್ಕಾರಕ್ಕೆ ಗಮನಕ್ಕೆ ಏನು ತರೋದೇನೆಂದ್ರೆ, ಧರಣಿ ಅಂತ ಕಸುನಹಳ್ಳಿ ಗ್ರಾಮಸ್ಥರು, ಸಂವಿಧಾನ ಡಾಕ್ಟರ್ ಶಿಲ್ಪಿ ಅಂಬೇಡ್ಕರ್ ಸಂಘ ಕಸುನಹಳ್ಳಿಯಿಂದ ನಮ್ಮ ವಿರೋಧ ಏನು ಪ್ರತಿಭಟನೆ ಅಂದ್ರೆ, ಅವ್ರು ಕೊಟ್ಟಿರೋಂಥ ಆಶ್ವಾಸನೆ ಯಾವುದು ಈಡೇರಿಲ್ಲ.
ತಮ್ಮ ಹೆಸರು? ತಾವು ಯಾವ ಸಂಘಟನೆಯಿಂದ ಯಾವ ಸಂಘಟನೆಯಿಂದ ಯಾವ
ಅವ್ರು ಕೊಟ್ಟಿರೋ ಭರವಸೆಯಲ್ಲಿ ಯಾವುದು ಒಂದು ಅವರು ಎರಡು ಸಾವಿರ ವಿಧವೆಯರಿಗೆ ಮನೆ ಕಟ್ಟಿಸ್ಕೊಡ್ತೀವಿ, ಮಲ್ಟಿಪ್ಲೆಕ್ಸ್ ಹಾಸ್ಪಿಟ್ಲ್ ಕಟ್ತೀವಿ, ಉಚಿತವಾಗಿ ಶಿಕ್ಷಣ ಕೊಡ್ತೀವಿ, ಆಮೇಲೆ ಅನಾಥ ಆಶ್ರಮ ಕಟ್ತೀವಿ, ಇವೆಲ್ಲ ಸಾರ್ವಜನಿಕರ ಅನುಕೂಲಕ್ಕಾಗಿ ಎಲ್ಲ ಥರನೂ ನಾವು ಮಾಡ್ತೀವಿ ಅಂತೇಳಿ ಸರ್ಕಾರಕ್ಕೆ ಸುಳ್ಳು ಆದೇಶವನ್ನು ಭರವಸೆ ಕೊಟ್ಟರು.
ಏನ್ ಭರವಸೆ ಕೊಟ್ಟಿದ್ರು?
ಅವ್ರಿಗೆ ಕೊಟ್ಟಿರೋಂಥ ಭರವಸೆಯಲ್ಲಿ ಇದುವರೆಗೂ ಇವತ್ತಿನವರೆಗೂ
ಹಾ, ಸರ್ವ ಭರವಸೆ ಕೊಟ್ಟು ಏನನ್ನ ತಗೊಂಡ್ರು ಸರ್ಕಾರದಿಂದ?
ಸರ್ಕಾರದಿಂದ ಇಪ್ಪತ್ತೆರಡು ಎಕರೆ ಜಮೀನು ತಗೊಂಡ್ರು.
ಹಾ,
ಸ ರೈತರು ಉಳುಮೆ ಮಾಡ್ತಾರಂತ ಜಮೀನನ್ನ ಕಿತ್ಕೊಂಡ್ರು ರೈತರ
ಇಷ್ಟೆಲ್ಲ ಭರವಸೆ ಕೊಟ್ಟು ಸರ್ಕಾರ ಉಳುಮೆ ಮಾಡ್ತಂದು ಭೂಮಿಯನ್ನು ತಗೊಂಡ್ರು.
ಭೂಮಿಯನ್ನು ತಗೊಂಡ್ರು.
ಭೂಮಿಯನ್ನು ತಗೊಂಡು ಇವತ್ತು ಏನ್ ಮಾಡಿದಾರೆ ಅದ್ರಲ್ಲಿ?
ಏನಿಲ್ಲ, ಭೂಮಿಯನ್ನು ತಗೊಂಡ್ರು.
ಭೂಮಿಯನ್ನು ತಗೊಂಡ್ರು. ಭೂಮಿಯನ್ನು ತಗೊಂಡು ಇವತ್ತು ಏನ್ ಮಾಡಿದಾರೆ ಅದ್ರಲ್ಲಿ?
ಏನಿಲ್ಲ, ಇದು.